ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. ಇವತ್ತು Karnataka School Examination and Assessment of Board ವತಿಯಿಂದ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯ ಒಂದು ತಾತ್ಕಾಲಿಕ ವೇಳಾಪಟ್ಟಿನ ಇವತ್ತು ಬೋರ್ಡಿಂದ ರಿಲೀಸ್ ಮಾಡಿದ್ದಾರೆ. ಹಾಗೆ ಇವತ್ತಿಂದ ಹದಿನಾರನೇ ತಾರೀಕು ಡಿಸೆಂಬರ್ವರೆಗೂ ಸಹ ಟೈಮ್ ಟೇಬಲಲ್ಲಿ ಏನಾದ್ರು ಸಹ ನಿಮಗೆ ಆಕ್ಷೇಪಣೆ ಇದ್ದರೆ ಅದನ್ನ ಸಲ್ಲಿಸೋಕೆ ಸಹ ಅವಕಾಶನ ಕೊಟ್ಟಿದ್ದಾರೆ. ಎಕ್ಸಾಮು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಯಾವ್ಯಾವ ದಿನಾಂಕದಲ್ಲಿ ಯಾವ್ಯಾವ ಪರೀಕ್ಷೆಗಳನ್ನ ನಡೆಸ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಇದೆ. ವಿಡಿಯೋನ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಶೇರ್ ಮಾಡಿ. ನೋಡಿ, ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಸ್ಟಾರ್ಟ್ ಆಗ್ತಿರೋದು ಬಂದು ಒಂದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಫಸ್ಟಿಂದ ನಿಮ್ಮ ಎಕ್ಸಾಮಿನೇಷನ್ಸು ಸ್ಟಾರ್ಟ್ ಆಗ್ತಾ ಇದೆ. ಮೊದಲನೇ ಪರೀಕ್ಷೆ ಬಂದು ಕನ್ನಡ ಇರುತ್ತೆ, ಪ್ರಥಮ ಭಾಷೆ. ಹಾಗೆ ಮೂರನೇ ತಾರೀಕು ಮ್ಯಾಥಮೆಟಿಕ್ಸ್ ಇರುತ್ತೆ. ಹಾಗೆ ಕಾಮರ್ಸ್ ಸ್ಟೂಡೆಂಟ್ಸ್ಗಳಿಗೆ ಬಿಸ್ನೆಸ್ ಸ್ಟಡೀಸ್ ಸಬ್ಜೆಕ್ಟ್ಸ್ ಇರುತ್ತೆ. ಏಳನೇ ತಾರೀಕು ಶುಕ್ರವಾರ ಹಿಸ್ಟ್ರಿ ಇರುತ್ತೆ ಆರ್ಟ್ಸ್ ಸ್ಟೂಡೆಂಟ್ಸ್ಗೆ. ಹಾಗೆ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಫಿಸಿಕ್ಸ್ ಎಕ್ಸಾಮ್ ಇರುತ್ತೆ. ಎಂಟನೇ ತಾರೀಕು ಸ್ಯಾಟರ್ಡೆ ಹಿಂದಿ ಲ್ಯಾಂಗ್ವೇಜ್ ಇರುತ್ತೆ. ಹತ್ತನೇ ತಾರೀಕು ಆಪ್ಷನಲ್ ಕನ್ನಡ, ಕಾಮರ್ಸ್ ಅವ್ರಿಗೆ ಅಕೌಂಟೆನ್ಸಿ, ಜಿಯಾಲಜಿ, ಹೋಮ್ ಸೈನ್ಸು ಸಬ್ಜೆಕ್ಟ್ಸ್ಗಳಿರುತ್ತೆ. ಹಾಗೆ ಹನ್ನೆರಡನೇ ತಾರೀಕು ಬುಧವಾರ ನಿಮಗೆ ಕೆಮಿಸ್ಟ್ರಿ ಬೇಸಿಕ್ ಮ್ಯಾಥ್ಸ್ ಇರುತ್ತೆ. ಹದಿಮೂರನೇ ತಾರೀಕು ಗುರುವಾರ ಎಕನಾಮಿಕ್ಸ್ ಇರುತ್ತೆ. ಹದಿನೈದನೇ ತಾರೀಕು ಸ್ಯಾಟರ್ಡೆ ಇಂಗ್ಲೀಷ್ ಎಕ್ಸಾಮ್ ಇರುತ್ತೆ ಲ್ಯಾಂಗ್ವೇಜು. ಹಾಗೆ ಹದಿನೇಳನೇ ತಾರೀಕು ಜಿಯೋಗ್ರಫಿ ಹಾಗೂ ಬಯಾಲಜಿ ಇರುತ್ತೆ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ. ಹದಿನೆಂಟನೇ ತಾರೀಕು ಸೋಷಿಯಾಲಜಿ, ಎಲೆಕ್ಟ್ರಾನಿಕ್ಸು, ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ಸ್ಗಳಿರುತ್ತೆ. ಹಾಗೆ ಹತ್ತೊಂಬತ್ತನೇ ತಾರೀಕು ಬುಧವಾರ information technology, automobile, health care, beauty and wellness, Hindustani music ಇವೆಲ್ಲ ಸಬ್ಜೆಕ್ಟ್ಸು ಇರುತ್ತೆ. ನಿಮ್ಮ ಎಕ್ಸಾಮು ಹತ್ತೊಂಬತ್ತನೇ ತಾರೀಕು ಮಾರ್ಚ್ಗೆ ಮುಗಿಯುತ್ತೆ. ಇದು ಡಿಪಾರ್ಟ್ಮೆಂಟಿಂದ ಬಂದಿರುವಂಥ ತಾತ್ಕಾಲಿಕ ವೇಳಾಪಟ್ಟಿಯಾಗಿರುತ್ತೆ. ಇದೊಂದು ಟೆಂಟೇಟಿವ್ ಟೈಮ್ ಟೇಬಲ್ ಆಗಿರುತ್ತೆ. ಆಕ್ಷೇಪಣೆ ಏನಾದ್ರು ಸಲ್ಲಿಸೋಕಿದ್ರೆ ಎರಡನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಸಹ ಡಿಪಾರ್ಟ್ಮೆಂಟಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಗೇನಾದ್ರು ಸಹ ಟೈಮ್ ಟೇಬಲಲ್ಲಿ ಚೇಂಜಸ್ ಬೇಕು ಅಂತಂದರೆ ನೀವು ಇಮೇಲ್ ಸಹ ಮಾಡ್ಬೋದು ಡಿಪಾರ್ಟ್ಮೆಂಟ್ಗೆ. ಒಂದು ಸಲ ಫೈನಲ್ ಟೈಮ್ ಟೇಬಲ್ ಬಂದಾಗ ಸಹ ವೀಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ. ಅಂತಿಮ ವೇಳಾಪಟ್ಟಿಲಿ ತುಂಬ ಏನು ಚೇಂಜಸ್ ಇರಲ್ಲ, ಒಂದು ಎರಡು ಮೂರು ದಿನ ಸಬ್ಜೆಕ್ಟ್ಸ್ಗಳು ಹಿಂದೆ ಮುಂದೆ ಆಗ್ಬೋದು. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.